ನಾನು ನಾಳೆ ಹೋಗ್ತಾ ಇದ್ದೀನಿ ಮ್ಯಾರಥಾನ್ಗೆ. ಇದನ್ನು ಇಲ್ಲಿವರೆಗೆ ಓಪನೇ ಮಾಡಿಲ್ಲ. ಬಿಬ್ನ ಓಪನ್ ಮಾಡ್ತೀನಿ. ಬ್ಯಾಗ್, ಟಿ ಶರ್ಟ್ ಮತ್ತು ಬಿಬ್ ಇದರಲ್ಲಿದೆ. ಚೆನ್ನಾಗಿದೆ ಅಲ್ವಾ? ಓಡೋದಕ್ಕೆ ಎನರ್ಜಿ ಬೇಕಲ್ಲ, ಅದಕ್ಕಾಗಿ ಎರಡು ಪ್ಯಾಕೆಟ್ಸ್ ಕೊಟ್ಟಿದ್ದಾರೆ. ರೆಡಿ ಸ್ಟೆಡಿ ಗ್ರೋ ಅಂತ. ಓ, ಡಿಹೈಡ್ರೇಷನ್ ಎಲ್ಲ ಆಗದ ಹಾಗೆ. ಖಾಲಿ ಖಜಾನ ಖಾಲಿ. ಈಗ ನಾನು ನಿಮ್ಮ ಜೊತೆ ಇದನ್ನು ಒಮ್ಮೆ ವೇರ್ ಮಾಡಿಬಿಟ್ಟು ಟ್ರೈ ಮಾಡಿ ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣ್ತಾ ಇದು ಅಂತ, ಆಯಿತಾ? ವೇರ್ ಮಾಡಿದ್ದೀನಿ, ಲೂಸ್ ಇದೆ ತುಂಬಾ, ಬಟ್ ಸ್ಟಿಲ್ ನಾನು ಇದನ್ನು ಟಕ್ಕಿನ್ ಮಾಡಿದ್ದೀನಿ ಪ್ಯಾಂಟ್ ಜೊತೆ, ಆದ್ದರಿಂದ ಸ್ವಲ್ಪ ಓಕೆ ಅಂತ ಅನಿಸಿದೆ ನೋಡಿ. ಇಲ್ಲಾಂದರೆ ಇಷ್ಟು ಲಾಂಗ್ ಇದೆ ಟಾಪ್. ಟಾಪ್ ಉಂಟಲ್ಲ, ಅಷ್ಟು ಲಾಂಗ್ ಇದೆ. ಆದ್ದರಿಂದ ನಾನು ಟಕ್ಕಿನ್ ಮಾಡಿದ್ರಿಂದ ಸ್ವಲ್ಪ ಓಕೆ ಅಂತ ಅನಿಸಿದೆ. ಹಾಗೆ ವೈಟ್ ಯಾವಾಗಲೂ ಚೆನ್ನಾಗೇ ಕಾಣ್ತದೆ ನೋಡಿ, ಜೋಂಗ್ಲಡೆ ಇದೆ, ಸ್ಟಿಲ್ ಕಂಫರ್ಟೇಬಲ್ ಆಗಿದೆ ನನಗೆ. ನಾಳೆ ಏನು ರನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಪ್ರಿಪ್ರೇಷನ್ ಎಲ್ಲ ತುಂಬಾ ಜೋರಾಗಿ ನಡೀತಾ ಇದೆ, ಬಟ್ ಏನು ಆ್ಯಕ್ಚುಯಲ್ ಪ್ರಿಪ್ರೇಷನ್ ಬೇಕಿತ್ತು ನನಗೆ. ರನ್ನಿಂಗ್ ಆಗಿರ್ಬೋದು, ಏನಾದರೂ ಜಾಗಿಂಗ್ ಮಾಡುವಂಥದ್ದು ಏನಾಗಿರ್ಬೋದು, ಅದೆಲ್ಲ ಏನೂ ನಾನು ಮಾಡೇ ಇಲ್ಲ ಇಲ್ಲಿವರೆಗೆ. ಡೈರೆಕ್ಟ್ಲಿ ಹೋಗಿ ಅಲ್ಲೇ ಓಡೋದಕ್ಕೆ ಸ್ಟಾರ್ಟ್ ಮಾಡೋದು. <laughs> ಜಸ್ಟ್ ಇಮ್ಯಾಜಿನ್ ಹೇಗಿರ್ಬೋದು ಅಂತ, ನನಗೆ ಎಷ್ಟನೇ ಪ್ಲೇಸಲ್ಲಿ ಇರ್ಬೋದು ನಾನು ಅಂತ ಅಂದ್ಕೊಳ್ಳಿ. ಹೀಗೆಲ್ಲ ಇತ್ತು ನಮ್ಮ ಇದು ಬಿಬ್ ಕಿಟ್ಟಲ್ಲಿ. ಹಾಗೆ ಟಾಟಾ ಮ್ಯಾರಥಾನ್ ಬಗ್ಗೆ ಹೇಳೋದಂತಾದರೆ, ಇದು ನಮ್ಮ ವರ್ಲ್ಡ್ನ ಟಾಪ್ 10 ಮೋಸ್ಟ್ ಫೇಮಸ್ ರನ್ನಿಂಗ್ ಇವೆಂಟ್ಸಲ್ಲಿ ಬರುತ್ತೆ. ಹಾಗೆ ಇದು ನಮ್ಮ ಏಷ್ಯಾದಲ್ಲಿ ನಂಬರ್ 1 ರನ್ನಿಂಗ್ ಈವೆಂಟ್. ತುಂಬಾ ದೊಡ್ಡ ಇದು ಕ್ರೌಡ್ ಇರುತ್ತೆ ಇಲ್ಲಿ. 45,000 ಸಮಥಿಂಗ್ ಇಷ್ಟು ಇದೆ ಅಂತೆ ಈ ಸಲದ enrolments for Tata Marathon Mumbai. ಹಾಗೆ ಇವರು ಇದರಲ್ಲಿ ಏನೆಲ್ಲ ಫಂಡ್ಸ್ ಕಲೆಕ್ಟ್ ಆಗುತ್ತಲ್ಲ, ಇದನ್ನು ಅವರು ಅನಾಥಾಶ್ರಮ ಎಲ್ಲ ಇರುತ್ತಲ್ಲ ಅದನ್ನು, ಹಾಗೆ ಎಜುಕೇಷನ್ ಅದರಲ್ಲೆಲ್ಲ ಸ್ಪೆಂಡ್ ಮಾಡ್ತಾರೆ. ತುಂಬ ಒಳ್ಳೆ ವೇಯಿಂದ ಇದನ್ನು ಸ್ಪೆಂಡ್ ಮಾಡ್ತಾರೆ. ಇದಕ್ಕಾಗಿ ಮೇ ಬಿ ಇರ್ಬೋದು ತುಂಬ ಜನ ಇದಕ್ಕೆ ಎನ್ರೋಲ್ ಆಗುತ್ತಾರೆ. ಹಾಗೆ ಇಲ್ಲಿ ಸೆಲೆಬ್ರಿಟೀಸ್ ಕೂಡ ಬರ್ತಾರೆ ತುಂಬ. ಲಾಸ್ಟ್ ಇಯರ್ ನೀವು ನೋಡಿದರೆ, ನೀವು ಗೂಗಲ್ ಮಾಡ್ಕೊಂಡು ನೋಡಿದರೆ, ಇಲ್ಲ ಪ್ರೀವಿಯಸ್ ಇಯರ್ ಇರ್ಬೋದು, ಹೀಗೆ ನೀವು ನೋಡಿದರೆ ಎಲ್ಲ ಈವೆಂಟ್ಸಲ್ಲಿ ಕೂಡ, ಎಲ್ಲ ಮ್ಯಾರಥಾನ್ಸಲ್ಲಿ ಯಾರಾದರೂ ಸೆಲೆಬ್ರಿಟೀಸ್ ಇದ್ದೇ ಇರ್ತಾರೆ. ಲೈಕ್ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಹೀಗೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸನ್ನು ಇವರು ಕರೆಸ್ಕೋತಾರೆ. ಹಾಗೆ ಕರೆಸ್ಕೊಳ್ಳೋದಂತ ಹೇಳೋದಕ್ಕಿಂತ ಅವರಾಗೆ ಬರ್ತಾರೆ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಈವೆಂಟ್ ಇದೆ. ನಾನು ಹೋಗ್ತೀನಲ್ಲ, ನಿಮ್ಮನ್ನು ಖಂಡಿತ ಕರ್ಕೊಂಡು ಹೋಗ್ತೀನಿ. ಎಷ್ಟೆಲ್ಲ ಆಗುತ್ತೆ ನಾನು ಅದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮೇ ಬಿ ಅಲ್ಲಿ ನಾನು ವೀಡಿಯೋ ಮಾಡುವಾಗ ಮಾತಾಡೋದಕ್ಕೆ ಆಗೋದಕ್ಕಿಲ್ಲ, because ಅಲ್ಲಿ ತುಂಬಾ ಗೌಜಿ ಗದ್ದಾಳ ಇರ್ಬೋದು ಆದ್ದರಿಂದ. ಬಟ್ ನಾನು ಅದಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ ಎಲ್ಲಾದರೂ. ಹಾಗೆ ವಾಯ್ಸ್ ಓವರ್ ಕೊಡುವಂಥ ಪ್ಲೇಸಲ್ಲಿ ವಾಯ್ಸ್ ಓವರ್ ಕೊಟ್ಟಾದರೂ ನಿಮ್ಮ ಜೊತೆ ಇದನ್ನು ಶೇರ್ ಮಾಡೇ ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ನಾನು ವಿಡಿಯೋ ಮಾಡ್ತೀನಿ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ಫಸ್ಟ್ ಮ್ಯಾರಥಾನ್ ಟಾಟಾ ಮ್ಯಾರಥಾನ್. ಹಾಗೆ ನಾನು ಅನ್ಕೋತಾ ಇದ್ದೀನಿ, ಇನ್ನು ಪ್ರತಿ ವರ್ಷ ಕೂಡ ನಾನು ಇದಕ್ಕೆ ಜಾಯಿನ್ ಆಗ್ತೀನಿ ಅಂತ. ಟಾಟಾ ನಮ್ಮ ಸೊಸೈಟಿಗೆ ಏನು ಕೊಡ್ತಾ ಇದ್ದಾರೆ, ಅದರಲ್ಲಿ ನಂದು ಕೂಡ ಸ್ವಲ್ಪ ಕಾಂಟ್ರಿಬ್ಯೂಷನ್ ಇರಲಿ ಅಂತ ಅನ್ಕೋತೀನಿ. ಸರಿ, ಈಗ ನಾನು ಚೇಂಜ್ ಮಾಡ್ಕೊಂಬರ್ತೀನಿ, ಮತ್ತೆ ಸಿಗ್ತೀನಿ. ಹಾಗೆ ಇನ್ನೊಂದು ವಿಷಯ ಏನು ಅಂತಂದರೆ, ನಾನು ಇಲ್ಲಿವರೆಗೆ ಏನು ಇದನ್ನು ಫಾಲೋ ಮಾಡಿಲ್ಲ. ನನ್ನ ಮ್ಯಾರಥಾನ್ಗೆ ಏನು ಪ್ರಿಪರೇಷನ್ ಇದ್ದೇ ಇಲ್ಲ ಇಲ್ಲಿವರೆಗೆ.
ಬಟ್ ನಾನು ಏನು ಅನ್ಕೋತಾ ಇದ್ದೀನಿ ಅಂದರೆ, ಈ ದಿನನಾದರೂ ಅಟ್ಲೀಸ್ಟ್ ನಾನು ಸ್ವಲ್ಪ ಪ್ರಿಪೇರ್ ಆಗ್ತೀನಿ. ಅಂದರೆ ಪ್ರಿಪೇರ್ ಅಂದರೆ ಏನು ಜಾಸ್ತಿ ಏನಲ್ಲ, ಅಲ್ಲಿ ನಮಗೆ ಒಂದು ಮೇಲ್ ಬಂದಿದೆ, ಅದರ ಲೆಕ್ಕದಲ್ಲಿ ನಾನು ಪ್ರಿಪೇರ್ ಆಗ್ತೀನಿ. ಮೇಲ್ನ ಸ್ಕ್ರೀನ್ಶಾಟ್ ಬೇಕಾದರೆ ನಾನು ಇಲ್ಲಿ ನಿಮಗೆ ಸೈಡಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ ಏನೆಲ್ಲ ಬಂದಿದೆ, ಏನೆಲ್ಲ ಇದೆ ಅಂತ. ನಾನು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ ಅದನ್ನು. ಅದರಲ್ಲಿ ಕೆಲವು ಪಾಯಿಂಟ್ಸ್ ಎಲ್ಲ ಇದೆ, ಯಾವುದು ನನ್ನಿಂದ ಸಾಧ್ಯ ಅದನ್ನು ನಾನು ಫಾಲೋ ಮಾಡ್ತೀನಿ. ಮೇನ್ಲಿ ನಿದ್ದೆ, ನಂದು ನಿದ್ದೆ ಕರೆಕ್ಟ್ ಆಗಲ್ಲ. ಅವರು ಹೇಳಿದ್ದಾರೆ ಪ್ರೀವಿಯಸ್ ಒನ್ ವೀಕಿಂದ ಉಂಟಲ್ಲ, ಒಳ್ಳೆ ನಿದ್ದೆ ಮಾಡ್ಕೋಬೇಕು ಅಂತ. ನಾವು ಮಲಗುವಾಗ 11:30 ಅಂತೂ ದಿನ ಆಗೇ ಆಗುತ್ತೆ, ಒಮ್ಮೊಮ್ಮೆ 12 ಕೂಡ ಆಗುತ್ತೆ, ಹಾಗೆ ಲೇಟ್ ಆಗುತ್ತೆ ನಾವು ಮಲಗುವಾಗ. ಬೆಳಗ್ಗೆ ಬೇಗ ಏಳ್ತೀನಿ. ಹೀಗೆಲ್ಲ ಇರುವಾಗ ನಾನು ಅದನ್ನು ಫಾಲೋ ಮಾಡೋದಕ್ಕೆ ಆಗಿರಲಿಲ್ಲ. ಬಟ್ ಈ ದಿನನಾದರೂ ಅಟ್ಲೀಸ್ಟ್ ನಾನು ಪ್ರೀವಿಯಸ್ ಡೇ ಏನಾದರೂ ಸ್ವಲ್ಪ ಬೇಗ ಮಲಗೋದಕ್ಕೆ ಟ್ರೈ ಮಾಡಬೇಕು ಅಂತ ಇದ್ದೀನಿ. ಅಟ್ಲೀಸ್ಟ್ 9 ಗಂಟೆಗೆ ನಿದ್ದೆ ಬಂದು ಆಗಿರಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡುವ ಏನಾಗುತ್ತೆ ಅಂತ. ಇನ್ನು ನಮ್ಮ ಬನ್ನಿ ಶೆಟ್ಟರು ಮಲಗಿದ್ದಾರೆ. ನಾನು ಇನ್ನು ಸ್ವಲ್ಪ ಊಟ ಎಲ್ಲ ಮಾಡ್ತೀನಿ, ಊಟ ಮಾಡಿಲ್ಲ. ಇವರು ಬೆಳಿಗ್ಗೆ ಇದು ತಂದಿದ್ರು, ಏನು ಗೊತ್ತುಂಟಾ, ಮಿಸಲ್ ಪಾವ್. ಅವರು ಕ್ರಿಕೆಟ್ ಆಡೋದಕ್ಕೆ ಹೋಗಿದ್ರಲ್ಲ, ಬರುವಾಗ ಮಿಸಲ್ ಪಾವ್ ತಗೊಂಡು ಬಂದಿದ್ದಾರೆ. ಪಾವ್ ಇಲ್ಲ, ಬಟ್ ಮಿಸಲ್ ಎಲ್ಲ ಇದೆ. ಪಾವ್ ಅವರು ಖಾಲಿ ಮಾಡಿದ್ದಾರೆ ಹೋಗೋ ಮುಂಚೆ. ಸೊ ಮಿಸಲ್ ಎಲ್ಲ ಇದೆ ಹಾಗೆ ಫ್ರಿಜ್ಜಲ್ಲಿ. ಅದನ್ನೀಗ ನಾನು ಬಿಸಿ ಮಾಡಿಬಿಟ್ಟು ಕೆಳಗಡೆ ಹೋಗಿ ಪಾವ್ ತಗೊಂಡು ಬರ್ತೀನಿ. ಪಾವ್ ತಗೊಂಡು ಮಿಸಲ್ ಪಾವ್ ತಿಂದು ಬೇಗ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. ಒಂದು ಕಡೆಯಿಂದ ಮಿಸಲ್ ಪಾವ್ನ ರಸ ಬಿಸಿ ಆಗ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ನಾನು ಪ್ಲೇಟ್ ಕೂಡ ರೆಡಿ ಮಾಡ್ಕೊಂಡು ಇಟ್ಟಿದ್ದೇನೆ. ಪೊಟ್ಯಾಟೊ ಬಾಜಿ ಇದೆ, ಅನಿಯನ್ಸ್ ಮತ್ತು ನಿಂಬೆ ಹಣ್ಣು ಇದೆ, ಹಾಗೆ ಫರ್ಸನ್ ಇದೆ, ಹಾಗೆ ಎರಡು ಪೀಸ್ ಪಾವ್ ತಗೊಂಡಿದ್ದೀನಿ. ಹಾಗೆ ಒಂದು ಬೌಲ್ ಖಾಲಿ ಇದೆ, ಅದರಲ್ಲಿ ನಾನು ರಸನ ಹಾಕೋತೀನಿ.
ತುಂಬಾ ಹಸಿವಾಗ್ತಿದೆ. ಅದು ಮಿಸಲ್ ಪಾವ್ ಅಂದರೆ ನನಗೆ ಇನ್ನೂ ಜಾಸ್ತಿಯಾಗಿ ಹಸಿವಾಗುತ್ತೆ.
ನನ್ನ ಪ್ಲೇಟಿಗೆ ರೆಡಿ ಆಗಿದೆ. ನಾನೀಗ ಅದನ್ನು ಫಿನಿಶ್ ಮಾಡಿಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ. ಈ ಬೈಟ್ ಜೊತೆ ಸ್ಟಾರ್ಟ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಖಾರ ಇದೆ ತುಂಬಾ, ಬಟ್ ಚೆನ್ನಾಗಿದೆ. ತುಂಬಾ ತಿಂದರೆ ತುಂಬಾ ಟೇಸ್ಟಿಯಾಗಿದೆ. ಊಟ ಆಯಿತು, ನಿಜವಾಗ್ಲೂ ಭಾರಿ ಚೆನ್ನಾಗಿತ್ತು ಮಿಸಲ್ ಪಾವ್. ಇವರೆಲ್ಲ ಬೆಳಗ್ಗೆನೇ ತಿಂದಿದ್ದಾರೆ, ಇವರು ಆಗಿರ್ಬೋದು, ಮಮ್ಮಿ ಇಬ್ಬರು ಬೆಳಗ್ಗೆನೇ ತಿಂದಿದ್ದಾರೆ. ಬಟ್ ನಾನು ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡಿ ಆಗಿತ್ತು, ದೋಸೆ ತಿಂದಾಗಿತ್ತು ನಂದು, ನೀರು ದೋಸೆ ಮತ್ತು ಚಟ್ನಿ ಇತ್ತು ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಅದನ್ನು ತಿಂದಾಗಿತ್ತು. ಹಾಗಾಗಿ ನನ್ನದು ಹಾಗೆ ಉಳಿದಿತ್ತು. ಸೊ ಈಗ ನಾನು ತಿಂದೆ, ತುಂಬಾ ಚೆನ್ನಾಗಿದೆ. ನನಗೆ ಇವರು ಕೂಡ ಹೇಳ್ತಿದ್ರು, ಇಬ್ಬರು ಕೂಡ ತಿಂದವರು ಬೆಳಿಗ್ಗೆ, ತುಂಬಾ ಚೆನ್ನಾಗಿತ್ತು ಅಂತ.
ರಿಯಲಿ ತುಂಬಾ ಚೆನ್ನಾಗಿತ್ತು. ಈಗ ರಾತ್ರಿ ನಾನು ಮತ್ತೆ ಕಂಟಿನ್ಯೂ ಮಾಡ್ತಿದ್ದೇನೆ. ಮಿಡ್ಲಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ, ವಿಡಿಯೋ ಎಡಿಟಿಂಗ್ ಇತ್ತು, ಅದೆಲ್ಲ ಕೆಲಸ ಇತ್ತು ನನಗೆ. ಈಗ ಪ್ರೋ ಕಬಡ್ಡಿ ನಡೀತಾ ಇದೆ, ವಿಡಿಯೋನ ಪಾಸ್ ಮಾಡಿದ್ದೀನಿ ಸ್ವಲ್ಪ ಹೊತ್ತಿಗಾಗಿ. ಹಾಗೆ ಈಗ ಊಟ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಈಗ ಗಂಟೆ ಆಗಿದೆ 9:30 ಆಲ್ರೆಡಿ ಆಗಿದೆ. ಆ್ಯಕ್ಚುಲಿ ನನಗೆ 9:30ಗೆ ಮಲಗಬೇಕಿತ್ತು, ನಾಳೆ ಬೆಳಗ್ಗೆ 4 ಗಂಟೆಗೆ ಏಳೋದಕ್ಕಿದೆ. ಅದಕ್ಕಾಗಿ ಊಟಕ್ಕಾಗಿ ನಾನು ಇವತ್ತು ಊಟ ಮಾಡ್ತಾ ಇದ್ದೀನಿ. ಆಮ್ಲೆಟ್ ಇದೆ, ಹಾಗೆ ತೌತೆ ಸಾರಿದೆ, ಬಟ್ ಗಂಜಿ ಕೂಡ ಇದೆ, ಹಾಗೆ ಪಾವ್ ಕೂಡ ಇದೆ ಎಕ್ಸ್ಟ್ರಾ. ನಾನಾಗ ಕೆಳಗೆ ಹೋಗಿ ತಗೊಂಡು ಬಂದಿದ್ದೆ ಅಲ್ಲ, ಅದರ ಪಾವ್ ಕೂಡ ಉಳಿದಿದೆ. ಹಾಗೆ ಆಮ್ಲೆಟ್ ಪಾವ್ ಮಾಡಿದರೆ ಚೆನ್ನಾಗಿ ಆಗುತ್ತಲ್ಲ, ಅದಕ್ಕಾಗಿ ನಾವು ಈಗ ರಾತ್ರಿಗೆ ಆಮ್ಲೆಟ್ ಪಾವ್ ಮಾಡ್ತಾ ಇದ್ದೀವಿ. ಹಾಗೆ ಗಂಜಿ ಕೂಡ ಇದೆ. ಗಂಜಿ ಬೇಕಾದವರು ಗಂಜಿ ಆಮ್ಲೆಟ್ ತಿಂತಾರೆ, ಇಲ್ಲಾಂದರೆ ಆಮ್ಲೆಟ್ ಪಾವ್ ತಿಂತೀವಿ. ನಾನು ಆಮ್ಲೆಟ್ ಪಾವ್, ಒಂದು ಪಾವ್ ಮತ್ತು ಡಬಲ್ ಆಮ್ಲೆಟ್, ನಂದು ಹೊಟ್ಟೆ ತುಂಬತ್ತೆ, ತುಂಬಾ ಚೆನ್ನಾಗಿ ಆಗುತ್ತೆ. ಸಿಂಪಲಾಗಿ ನಾನು ಪ್ಲೇನ್ ಆಮ್ಲೆಟ್ ಮಾಡ್ತೀನಿ. ಪ್ಲೇನ್ ಅಂದರೆ ಇದೆಲ್ಲ ಹಲ್ದಿ ಪೌಡರ್, ಉಪ್ಪು, ಈರುಳ್ಳಿ, ಟೊಮ್ಯಾಟೊ, ಕಾಯಿ ಮುಂಚಿ ಇಷ್ಟೇ ಇರುತ್ತೆ. ಹಾಗೆ ಸ್ವಲ್ಪ ಪಾವನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ ಅಷ್ಟೇ. ಇದರ ಮಿಡಲ್ಗೆ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂದರೆ ಅದೇ ಚೆನ್ನಾಗಿರುತ್ತೆ ತುಂಬಾ. ಚೆನ್ನಾಗಿದೆ. ಸರಿ, ನಾನು ಊಟ ಮಾಡಿದ ಮೇಲೆ ಸಿಗ್ತೀನಿ. ಮಲ್ಗೋಕ್ಕಿಂತ ಮುಂಚೆ ನಾನು ಸಿಗ್ತೀನಿ ಇವತ್ತು. ಈಗ ನಾಳಿನ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿಟ್ಟಿದ್ದೀನಿ. 9 ಗಂಟೆಗೆ ಮಲಗಬೇಕು ಅಂತ ಅಂದ್ಕೊಂಡಿದ್ದೆ, 10 ಗಂಟೆ ಆಗಿದೆ ಈಗಲೇ, ಆಗ್ತಾ ಇಲ್ಲ ಇನ್ನು. ಈಗ ಎಲ್ಲ ಸೆಟ್ ಮಾಡ್ಕೊಂಡಿಟ್ಟಿದ್ದೀನಿ, ನಾಳೆ ಬೆಳಿಗ್ಗೆ ಈಸಿ ಆಗುತ್ತಲ್ಲ. ಸೊ ಅರ್ಧ ಗಂಟೆ ಲೇಟ್ ಎದ್ದರೂ ಪರವಾಗಿಲ್ಲ, 4 ಗಂಟೆ ಬದಲು 4:30ಗೆ ಎದ್ದರೂ ಪರವಾಗಿಲ್ಲ. ಆದ್ದರಿಂದ ನೋಡಿ ಏನಿಲ್ಲ, ನಾನು ನಾರ್ಮಲಿ ಎಲ್ಲ ರೆಡಿ ಮಾಡಿಕೊಂಡೇ ಇರ್ತೀನಿ, ನೆಕ್ಸ್ಟ್ ಡೇಗೆ ಅದು ಕಷ್ಟ ಆಗೋದು ಬೇಡ ಅಂತ. ಫಸ್ಟ್ ಥಿಂಗ್ ಅಂದರೆ ಹೂಡಿ ತೆಗೆದಿಟ್ಕೊಂಡು ಇಟ್ಟಿದ್ದೀನಿ. ಹೂಡಿ ನಾಳೆ ಬೆಳಿಗ್ಗೆ ಹೋಗುವಾಗ ತುಂಬ ಚಳಿ ಇರುತ್ತೆ, ಅದಕ್ಕಾಗಿ ಹೂಡಿ. ಹಾಗೆ ಅಲ್ಲಿ ಮತ್ತು ಮಧ್ಯಾಹ್ನದ ಮೇಲೆ ಬಿಸಿಲಿರ್ಬೋದು ಮತ್ತೆ ಮತ್ತೆ ಅಂತ, ಅದಕ್ಕಾಗಿ ಇವರ ಒಂದು ಕ್ಯಾಪ್ ಇತ್ತು, ಅದನ್ನು ಇಟ್ಕೊಂಡಿದ್ದೀನಿ. ಇದು ಯೂಸ್ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಇಟ್ಕೊಂಡಿದ್ದೀನಿ. ಹಾಗೆ ಇದು ನನ್ನ ಟ್ರ್ಯಾಕ್ ಪ್ಯಾಂಟ್, ಹಾಗೆ ಟೀ ಶರ್ಟ್, ಹಾಗೆ ಪರ್ಸ್ ಇಟ್ಕೊಂಡಿದ್ದೀನಿ. ಹಣ ಬೇಕೇ ಬೇಕಲ್ಲ ಟ್ರಾವೆಲ್ ಮಾಡುವಾಗ. ಹಾಗೆ ಅವರ ಕಿಟ್ ಏನಿತ್ತು ಅದು, ಇದರಲ್ಲಿ ಮತ್ತೆ ಏನಿಲ್ಲ, ಜಸ್ಟ್ ನನ್ನ ಫೋನನ್ನು ಹಾಕ್ಕೊಂಡಿದ್ದೀನಿ. ಇಲ್ಲ, ಅದು ಕೂಡ ಇಲ್ಲ, ಇದು ಚಾರ್ಜಿಂಗಲ್ಲಿದೆ, ಹಾಕ್ಕೊಂಡಿದ್ದೆ, ಬಟ್ ಅದರಲ್ಲಿ ಚಾರ್ಜ್ ಕಮ್ಮಿ ಇದೆ ಅಂತ ಅದನ್ನು ಚಾರ್ಜಿಂಗ್ಗೆ ಹಾಕಿದ್ದೀನಿ. ಅದನ್ನು ಮತ್ತೆ ಇವರು ತಂದು ಇಡ್ತಾರೆ. ಮತ್ತು ಹಣ ಮತ್ತು ಪರ್ಸ್ ಇಷ್ಟೇ. ಇದು ಈಗ ಪಿಲ್ ಏನಿದೆ, ಇದು ಪಿಲ್ ಅಂದರೆ ಇದು ಒಳ್ಳೆಯ ನಿದ್ದೆಗಾಗಿ ಅವರು ಕೊಟ್ಟಿದ್ರಲ್ಲ, ಅದರದ್ದೇ ಎರಡಿತ್ತಲ್ಲ, ಅದರಲ್ಲಿ ಒಂದನ್ನು ಈಗ ನಾನು ತೆಗೆದುಕೊಂಡು ತಿಂದುಬಿಟ್ಟು ಮಲಗ್ತೀನಿ. ಇದೆಲ್ಲದನ್ನ ಈಗ ನಾನು ಒಂದು ಕಡೆ ಒಟ್ಟಿಗೆ ಇಟ್ಕೋತೀನಿ, ಯಾಕೆಂದರೆ ನಾಳೆ ನನಗೆ ಸುಲಭ ಆಗುತ್ತೆ, ಅದಕ್ಕಾಗಿ. ಹಾಗೆ ನಾಳೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ಆಗ ತಲೆ ಸ್ನಾನ ಮಾಡಿದರೆ ಶೀತ ಆಗೋ ಚಾನ್ಸ್ ಇರುತ್ತೆ, ಅದಕ್ಕಾಗಿ ಚಳಿ ಇರುತ್ತಲ್ಲ, ಅದಕ್ಕಾಗಿ ನಾನು ಏನು ಮಾಡಿದೆ ಅಂದರೆ ಆಲ್ರೆಡಿ ತಲೆ ಸ್ನಾನ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ.
ಅದು ಕೂಡ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ, ಶೀತ ಆಗೋದು ಕೂಡ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೋದು. ಏನು ಗೊತ್ತಿಲ್ಲ, ನಾವು ಹೋಗ್ತಾ ಇದ್ದೀವಿ ಟ್ರೈನಿಂದ. ನಾನು ಮತ್ತು ನನ್ನ ಇಬ್ಬರು ಕಲೀಗ್ಸ್ ನನಗೆ ಸಿಗ್ತಾರೆ ಆನ್ the way. ಅವರು ಒಟ್ಟಿಗೆ ನಾನು ಇಲ್ಲಿಂದ ರಿಕ್ಷಾದಲ್ಲಿ ಹೋಗ್ತೀನಿ ಸ್ಟೇಷನ್ಗೆ. ಅಲ್ಲಿ ಸ್ಟೇಷನಿಂದ ನಮಗೆ ಇನ್ನೂ ಮೂವರು ಸಿಗ್ತಾರೆ. ನಾನು ಹೇಳಿರೋ ಹಾಗೆ ನಮ್ಮ ಬ್ರಾಂಚಿಂದ ಟೋಟಲ್ 6 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದರು. ನಾವು 6 ಮೆಂಬರ್ಸ್ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಂದರೆ ಎರಡು ಬೇರೆ ಬೇರೆ ರಿಕ್ಷಾದಲ್ಲಿ, ಮತ್ತು ಉಳಿದವರು ನನಗೆ 3 ಜನ ಅಲ್ಲಿ ಸ್ಟೇಷನಲ್ಲಿ ಸಿಗ್ತಾರೆ. ಮತ್ತು ಒಟ್ಟಿಗೆ ಒಂದೇ ಟ್ರೈನಲ್ಲಿ ಹೋಗ್ತೀವಿ, ಲೋಕಲ್ ಟ್ರೈನಲ್ಲಿ. ತುಂಬ ವರ್ಷದ ಮೇಲೆ ನಾನು ಲೋಕಲ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಅದು ಕೂಡ ಬೆಳಿಗ್ಗೆ ಬೆಳಗ್ಗೆ. ಏನಾಗುತ್ತೆ ಗೊತ್ತಿಲ್ಲ. ಹಾಗೆ ಇನ್ನೊಂದಂದರೆ, ಹಾಂ, ಯಾಕೆಂದರೆ ನಮಗೆ ನಮ್ಮದು ಮೀಟಿಂಗ್ ಪಾಯಿಂಟ್ ನಾನು ಆಗಲೇ ಹೇಳಿರೋ ಹಾಗೆ ಸ್ಟೇಷನಲ್ಲೇ ಇರೋದು, ಪ್ಲ್ಯಾಟ್ಫಾರ್ಮ್ ನಂಬರ್ 1 CSTಯಲ್ಲಿ. ಕ್ಯಾಬ್ ಮಾಡ್ಕೊಂಡು ಹೋಗ್ಬೋದಿತ್ತು, ಬಟ್ ಕ್ಯಾಬಲ್ಲಿ ಏನಾಗುತ್ತೆ ಅಂದರೆ ಆಲ್ರೆಡಿ 45,000 ಮೆಂಬರ್ಸ್ ಮ್ಯಾರಥಾನ್ಗಾಗಿ ಬರ್ತಾ ಇದ್ದಾರೆ. ಈ ಮ್ಯಾರಥಾನ್ಗಾಗಿ ನೋಡಿ, ನೀವೇ ಅಂದ್ಕೊಳ್ಳಿ ಅಲ್ಲಿ ಎಷ್ಟು ಕ್ರೌಡ್ ಇರ್ಬೋದಂತ, ಟ್ರಾಫಿಕ್ ಎಷ್ಟು ಮಟ್ಟಿಗೆ ಎಲ್ಲಿ ತನಕ ಇರ್ಬೋದಂತ ಜಸ್ಟ್ ಇಮ್ಯಾಜಿನ್ ಹೇಗಿರ್ಬೋದು ಅಂತ. ಸೊ ನಾವು ಏನು ಅಂದ್ಕೊಂಡಿದ್ದೀವಿ ಅಂದರೆ ಕ್ಯಾಬ್ ಬೇಡ ಅಂತ. ರಿಟರ್ನ್ ಬರುವಾಗ ಬೇಕಾದರೆ ಕ್ಯಾಬ್ ನೋಡ್ಕೋಬೋದು, ಅದು ಕೂಡ ಇನ್ನೂ ಫಿಕ್ಸ್ ಆಗಿಲ್ಲ ಏನು ಅಂತ. ಸೊ ಹಾಗೆ ಇದೆ. ಮಲಗ್ತೀನಿ ನಾನಿನ್ನು ಇದನ್ನು ತಿಂದ್ಬಿಟ್ಟು. ಇದು ಹೇಗಿದೆ ಅಂತ ನಾನು ನಿಮಗೆ ಹೇಳಬೇಕಾ, ಟೇಸ್ಟ್ ಹೇಗಿದೆ ಅಂತ? ಒಂದು ನಿಮಿಷ.
ಇದನ್ನು ಓಪನ್ ಮಾಡಿದ ಮೇಲೆ ಒಳಗಡೆ ಹೀಗೆ ಒಂದು ಸ್ಯಾಶೆಟ್ ಇದೆ. ಒಳಗಡೆಯಿಂದ ನೋಡಿ ಹೀಗಿದೆ. ನಮ್ಮ ಜೆಲ್ಲಿ ಚಾಕ್ಲೇಟ್ಸ್ ಎಲ್ಲ ಬರುತ್ತಲ್ಲ ಹಾಗೆ ಇದೆ ನೋಡುವಾಗ. ಟೇಸ್ಟ್ ಕೂಡ ಸಮ್ವಾಟ್ ಹಾಗಿದೆ. ಚೆನ್ನಾಗಿದೆ, ಚಾಕ್ಲೇಟ್ ಆಗಿದೆ, ಹುಳಿ ಇದೆ ತುಂಬಾ. ನಾರ್ಮಲಿ ಆ ಜೆಲ್ಲಿ ಚಾಕ್ಲೇಟ್ಸ್ ಹೇಗೆ ಹುಳಿ ಇರುತ್ತೆ, ಬಟ್ ಅದು ಸ್ವಲ್ಪ ಜಾಸ್ತಿ ಸಾಫ್ಟ್ ಇರುತ್ತೆ, ಇದು ಸ್ವಲ್ಪ ಹಾರ್ಡ್ ಇದೆ ಕಂಪ್ಯಾರಿಟಿವ್ಲಿ. ಬಟ್ ಟೇಸ್ಟ್ ಹಾಗೆ ಇದೆ, ಬಟ್ ಸ್ವಲ್ಪ ಏನೋ ಹುಳಿ ಒಟ್ಟಿಗೆ ಸ್ವಲ್ಪ ಕಹಿ ಕೂಡ ಇದ್ದಾಗೆ ಇದೆ, ಹಾಗಿದೆ. ಈಗ ನಾನು ಇನ್ನು ಮಲಗ್ತೀನಿ, ನಾಳೆ ಬೆಳಿಗ್ಗೆ ಬೇಗ ಏಳ್ತೀನಿ.